ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ಸಾಕಷ್ಟು ಹೆಸರು ಮಾಡಿ ಅತಿ ದೊಡ್ಡ ನಟಿಯ ನಾಯಕಿ ಅಂತ ಅನಿಸ್ಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ನಮ್ಮನ್ನೆಲ್ಲ ಬಿಟ್ಟು ಹೋಗಲಿದ್ದಾರೆ. ಆದರೆ ಏನಾಗಿದೆ ನಟಿಗೆ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸದ್ಯ ಸೀರಿಯಲ್ ರಂಗಕ್ಕೆ ಇದು ದೊಡ್ಡ ಮಟ್ಟಿಗೆ ಆಘಾತ ಅಂತ ಹೇಳ್ಬೋದು. ಹೌದು, ಇತ್ತೀಚೆಗೆ ತಾನೇ ಗುರುಪ್ರಸಾದ್ ಅವರು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಇದೇ ಸಂದರ್ಭದಲ್ಲಿ ಈಗ ಮತ್ತೊಬ್ಬ ಕನ್ನಡದ ಖ್ಯಾತ ನಟಿಯಾಗಿ ಗುರುತಿಸಿಕೊಂಡು ರಂಗಭೂಮಿ ಕಲಾವಿದೆಯಾಗಿ ಮೂಲತಃ ಬಂದು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ನಂತರ ಸೀರಿಯಲ್ ರಂಗದಲ್ಲೂ ಕೂಡ ವಟಾರ, ಪಾತು ಸಾತು ಹೀಗೆ ಮಾಡಿದಂಥ ಅದ್ಭುತವಾದ ನಟಿ ಈಗ ಗಟ್ಟಿಮೇಳದಲ್ಲೂ ಕೂಡ ತಾಯಿಯ ಪಾತ್ರದಲ್ಲಿ ಅಭಿನಯಿಸುವ ಮೂಲಕ ಪದ್ಮ ಕುಮಟಾ ಅವರು ಅತಿ ದೊಡ್ಡ ಹೆಸರು ಕೂಡ ಮಾಡಿದರು. ಈಗ ಪದ್ಮ ಕುಮಟಾ ಅವರು 64ನೇ ವಯಸ್ಸಿನಲ್ಲಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ತೀವ್ರ ಹೃದಯಾಘಾತವಾಗಿ ಮತ್ತು ಕಿಡ್ನಿ ವೈಫಲ್ಯದಿಂದ ಕೂಡ ಬಳಲುತ್ತಿದ್ದರು. ಇನ್ನು ವಿಜಯನಗರದಲ್ಲಿರುವಂಥ ತಮ್ಮ ನಿವಾಸದಲ್ಲಿ ಇಂದು ಕೊನೆಯುಸಿರೆಳೆದಿದ್ದಾರೆ. ಇಂದು ಸಂಜೆಗೆ ಅಷ್ಟೊತ್ತಿಗೆ ತನಕ ಅಂತಿಮ ದರ್ಶನಕ್ಕೆ ಅಭಿಮಾನಿಗಳಿಗೋಸ್ಕರ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ ಅಂತ. ಅಷ್ಟೇ ಅಲ್ಲ, ಇದು ಸಂಜೆಯ ಒಳಗೆ ಬನ್ನೇರುಘಟ್ಟದಲ್ಲಿರೋ ಚಿತಾಗಾರದಲ್ಲಿ ಅವರ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡಲಾಗುವುದು ಅಂತ ಕುಟುಂಬದವರು ಕೂಡ ತಿಳಿಸಿದ್ದಾರೆ. ಇನ್ನು ಇವರು ದತ್ತಾತ್ರೇಯ ಅವರ ಜೊತೆ ಸಾಕಷ್ಟು ಒಳ್ಳೊಳ್ಳೆ ಸೀರೆಗಳು ಮಾಡೋದ್ರ ಮೂಲಕ ಮತ್ತು TN Sitaram ಅವರ ಗರಡಿಯಲ್ಲಿ ಬೆಳೆದಂಥ ಅದ್ಭುತವಾದಂಥ ಕಲಾವಿದೆ ಪದ್ಮಾ ಕುಮಟಾ ಅಂತಲೇ.